ಈಗ ಇನ್ಫಾರ್ಮೇಶನ್ ಕೊಟ್ರ, ಈಗ ಕೊಟ್ಟಾಗ ಯಾವಾಗ ನೀವು ಬರೋದು ಯಾವಾಗ ಒಂದೇ ಅದ. ನಾವು ಒಂದು ಯಾವ್ದನ ಒಂದು ಸ್ಟೇಟಸ್ ಇಟ್ರೆ ಇಮ್ಮಿಡಿಯೇಟ್ಲಿ ಕರ್ಕೊಂಡು ಹೋಗಿ ಬೂಟ್ಗಾಲಿ ಒದ್ದು ಈ ಥರ ಮಾಡ್ತೀರಿ, ಇವ್ರಿಗೆ ಈ ಥರ ಸೆಕ್ಯೂರಿಟಿ ಕೊಡ್ತೀರಿ, ಹೆಂಗೆ ಸರ್ ಇದು ನ್ಯಾಯ?
ಏನು ಸರ್ ನಿಮಗೆ ಗೊತ್ತು ಸರ್?
ಏ ನೀವ್ ಹೆಂಗ್ ಎದಕ್ ದುಡ್ಡು?
ನಿಮಗೆ ಗೊತ್ತು ಸರ್ ಅದು
ಅಲ್ಲ ಅಲ್ಲ, ಎದಕ್ಕೆ ಇಷ್ಟು ಜನ ಸೇರಿರಂತ?
ಏನ್ರಿ ಗಣಪ ಪಟ್ಟಿ ತಗ, ಗಣಪನ ಪಟ್ಟಿ ತಗ ನಿಂತ್ಕೊಂಡಿದ್ವಿ.
ಗಣಪನ ಪಟ್ಟಿ ಆತ.
ಅಲ್ಲ ಸರ್, ನಿಮಗೆ ಮಾಹಿತಿ ಏನು ಬಂದೈತಿ?
ನಮಗೊಬ್ಬವನ ಯಾವನ ಇದನ್ನ ಫೇಸ್ಬುಕ್ನಾಗ ಏನೋ ಇದನ್ನ ಮಾಡ ಅಂತ ಹೇಳಿದ್ರು.
ಹಾಂ
ನನಗೆ ಪಕ್ಕ ಗೊತ್ತಿಲ್ಲ, ಇಷ್ಟೇ ಹೇಳಿದ್ರೆ ನಾವು ಬಂದ್ವಿ. ಏನಾಗಿದೆ ಹೇಳ. ನಮಗೆ ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡಿದ್ರ, ಜಾತ್ರೆ ಆಗಿದ್ವಿ. ಇಲ್ಲಿ ಹೋರಿ ಅರ್ಜೆಂಟ್ ಯಾಗ ಜನ ಸೇರ ಅಂತ, ಯಾರೋ ಯಾವ್ದೋ ಹುಡುಗ ಒಬ್ಬ ಏನೋ ಇದನ್ನ ಮಾಡ್ಯಾರ ಅಂತ ಹೇಳಿ ಅಂದ್ರೆ ವಾಟ್ಸಪ್ನಾಗ ಹೇಳ್ತಾರೆ.
ತಡಿ ತಡಿ, ಕೊಟ್ಟವ್ರು ಯಾರು ಸರ್?
ಅವ್ನ್ ಕರ್ಸ್ರಿ ಸರ್, ಅವ್ರ ಬಾಯಲ್ಲಿ ಕೇಳ್ಬಿಡಮ್ರಿ, ನಾವ್ ಹೇಳೋದು.
ತಡಿ ಸರ್, ಏ ತಡಿ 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 ತಡಿ, ಹಾಂ ಏ ತಡ್ರಿ, ತಡಿ ನಾ ಮಾತಾಡ್ತೀನಿ ತಡಿ.
ಇಲ್ಲ, ಒಬ್ರು ನಮಗ ನಾವು ಜಾತ್ರೆ ಆಗಿದ್ವಿ, ಕೊಂಡಿ ತೇವರಪ್ಪ ಜಾತ್ರೆ ಆಗಿದ್ವಿ.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು. ಏ ವಿಡಿಯೋ ಮಾಡ್ಕೇರ್ಲಿ ಹುಚ್ಚುಳೆ ಮಕ್ಳು ಯಾವನಾರ ಇಲ್ಲ ನಾವೇ ನೋಡ.
ಕೊಂಡಿ ತೇವರಪ್ಪ, ಕೊಂಡಿ ತೇವರಪ್ಪ ಜಾತ್ರೆ ಆಗಿದ್ವಲ್ಲ, ಇಲ್ಲಿ ಅರ್ಜೆಂಟ್ ಹೋರಿ ಜನ ಸೇರ್ಯಾರಲ್ಲ, ಏನೋ ಒಬ್ಬ ಯಾವನ ಇದನ್ನ ವಾಟ್ಸಪ್ನಾಗ ಸಮಾಜಿಗೆ ಜಾಲತಾಣ ಏನೋ ಇದು ಮಾಡ್ಯಾರ ಅಂತ ಹೇಳಿದ್ರೆ ಅದಕ್ಕೆ ಬಂದೀವಿ.
ತಂಬರ್ಲಿ ಇಲ್ಲಿ.
ಹೌದಾ ಸರ್?
ಹಾಂ, ಏನಾಯ್ತು ಹೇಳ್ರಿ.
ಏನಿಲ್ಲ ಸರ, ಈಗ ಇನ್ಫಾರ್ಮೇಶನ್ ಕೊಟ್ರ ಈಗ ಕೊಟ್ಟಾಗ ಯಾವಾಗ ನೀವು ಬರೋದು ಯಾವಾಗ ಒಂದೇ ಅದ.
ಹ್ಞೂ ಹ್ಞೂ
ನಾವು ಒಂದು ಯಾವ್ದನ ಒಂದು ಸ್ಟೇಟಸ್ ಇಟ್ರೆ ಇಮ್ಮಿಡಿಯೇಟ್ಲಿ ಕರ್ಕೊಂಡು ಹೋಗಿ ಬೂಟ್ಗಾಲಿ ಒದ್ದು ಈ ಥರ ಮಾಡ್ತೀರಿ, ಇವ್ರಿಗೆ ಈ ಥರ ಸೆಕ್ಯೂರಿಟಿ ಕೊಡ್ತೀರಿ, ಹೆಂಗೆ ಸರ್ ಇದು ನ್ಯಾಯ?
ಹ್ಞೂ ಹ್ಞೂ ಆಯ್ತು, ಕಂಪ್ಲೇಂಟ್ ಕೊಟ್ರಿ, ಏನಾಯ್ತು ಅದು?
ಹಾಂ, ಯಾರು ಸರ? ಇಲ್ಲ ಇಲ್ಲ ಬಿಡು ಸರ್, ನಾವೇನು ಕಂಪ್ಲೇಂಟ್ ಇಲ್ಲ, ಹೋಗ್ಬೇಡಿ ಸರ್.
ಯಾರ್ದು ಈಗ ಯಾವ
ಕಂಪ್ಲೇಂಟ್ ಇಲ್ಲ ಸರ್, ಅದು ಆಗಿಲ್ಲ ಸರ್.
ಆಯ್ತು ಸರ್.
ವಿಡಿಯೋನ ಹಾಕಿವಿ ನಾವು, ಸ್ಟೇಷನ್ಗೆ ಹಾಕಿ ವಿಡಿಯೋ ರೀ.
ಹ್ಞೂ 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 ಸರ್, ಹಾಂ ಹಾಕಿವಿ ಸರ್.
ಯಾವಾಗ ಹಾಕಿರಿ?
ಹ್ಞೂ
ಮಧ್ಯಾಹ್ನ ಹಾಕಿ ಸರ್, 1 ಗಂಟೆಗೆ ಹಾಕಿ ವಿಡಿಯೋ ರೀ.
ಮಧ್ಯಾಹ್ನ 1 ಗಂಟೆಗ?
ಹೌದು ಸರ್, ವಿಡಿಯೋ ಹಾಕಿವ್ರಿ.
ಯಾರಿಗೆ ಹಾಕಿರಿ?
ಮತ್ತು ಈಗ ಅಂಥ ವಿಷಯಗಳನ್ನ ಹೇಳಿದ ಮೇಲೆ ಕೂಡ ನಿಮ್ಗೆ ಗೊತ್ತಿಲ್ಲ, ಆಮೇಲೆ ಏನು ಬೇಡ ಅಂತಂದಾಗ್ರಿ ಅದು ನಾವು ಏನು ಹೇಳಿಕೆ ಕೊಡಲ್ಲ ಕೇಸಿಂದ.
ಹ್ಞೂ, ಯಾರಿಗೆ ಹಾಕಿರಿ?
ಯಾರಿಗೆ ಹಾಕಿದ್ರು ಗುರು?
ಯಾರಿಗೆ ಹಾಕಿರಿ?
ಅವ್ರು ಯಾರು ಇವ್ರ ಹೆಸರು?
ಕಂಪ್ಲೇಂಟ್ ಕೊಟ್ಟ ಮೇಲೆ ಬೇಕಾದ್ರೆ ಅವ್ರನ್ನ ಇದು ಮಾಡಂತೆ ಸರ್.
ಅಲ್ಲ, ಅದು ಏನಾಗೈತೆ ಅದು ಕಂಪ್ಲೇಂಟ್ ಕೊಡ್ರಿ, ಕೇಸ್ ಮಾಡೋಣ ಅವ್ನ.
ವಿಡಿಯೋ ಹಾಕಿ ಸರ್, ಕೊಡು ವಿಡಿಯೋ ತೋರ್ಸಪ್ಪ ಅವ್ರಿಗೆ ಸರ್, ವಿಡಿಯೋ
ಆಮೇಲೆ
ಏ
ತೋರ್ಸ.
ಆ್ಯಕ್ಷನ್ ಮಾಡೋಣ. ಹಿಂಗೈತಿ ಜನ
ವಿಡಿಯೋದು ಏನಿಲ್ಲ, ಅವ್ರಿಗೆ ಸರಿ ಬಂದೈತೆ ಬಿಡು, ವಿಡಿಯೋ ಬಂದೈತಿ, ಇನ್ಫಾರ್ಮೇಷನ್ ಬಂದೈತಿ ಸರ್.
ಯಾರಿಗೆ ಗೊತ್ತಿತ್ತಲ್ಲ.
ನಿಮ್ಮ ಸ್ಟೇಷನ್ ಬಂದೈತೆ ನೋಡಿ ಸರ್.
ಸ್ಟೇಷನಿಗೆ ಬಂದೈತೆ, ಅದು ಯಾರಿಗೆ ಹಾಕಿದ್ರಿ?
ಹ್ಞೂ ಸರ್. ಸರ್ ಅದು ನಿಮ್ಮ ಸಾಬ್ರನ್ನ ಮೇಲೆ ಅಧಿಕಾರಿನ ಕೇಳಿದ್ರೆ ಗೊತ್ತಾಗುತ್ತೆ ಸರ್.
ಹೌದಾ?
ಈಗ ಹ್ಞೂ ಸರ್,
ಅವ್ರು ಅದು ಏನಂತ ಕೇಳಪ್ಪ ಅಂತೇಳಿ ನಮಗೆ ಕಳ್ಸಿದ್ರಿ.
ಹ್ಞೂ ಹ್ಞೂ ಸರ್, ಹ್ಞೂ ಆಯ್ತು ಸರ್, ಒಳ್ಳೇದು, ತಪ್ಪಲ್ಲ ಸರ್.
ಹೌದಾ? ಹ್ಞೂ,
ಈಗ ನಮಗೆ ಜಾತ್ರೆ ಆಗಿದ್ವಿ,
ಜಾತ್ರೆ ಆಗಿದ್ವಿ ನಾವು
ಹ್ಞೂ ಸರ್,
ನಮಗೇನು ವಿಷಯ ಗೊತ್ತಿಲ್ಲ.
ಬಂದೋಬಸ್ತ್ನಾಗ.
ಆಯ್ತು ಸರ್, ತಪ್ಪಲ್ಲ ಸರ. ಈಗ ಅವನು ಬರಕತ್ತೇನ, ಅವ್ನ ಸೆಕ್ಯೂರಿಟಿಗೆ ನೀವು ಬಂದಿರಿ.
ಯಾರು?
ಅವನು ಈಗ ಬರಕತ್ತಾನ ಸರ, ಅವ್ನ ಸೆಕ್ಯೂರಿಟಿಗೆ ನೀವು ಬಂದಿರಿ. ಒಂದು ಮುಂಜಾನೆ ಇಲ್ಲಿ ಕಾಯಕತ್ತೀವಿ ಸರ, ಅವ್ನು ಬರಕ್ಕೆ ತಯಾರಿಲ್ಲ ರೀ.
ಸರ್, ಜಾತ್ರೆಗಿಂತ
ಹಾಂ,
ಯಾವ ಊರ?
ಇಲ್ಲ ನೀರಿಲ್ಲ ಬಿಡ್ರಿ.
ಇದೇ ಊರನ್ ಸರ.
ಎಲ್ಲಿ ಎಲ್ಲಿ?
ಹ್ಞೂ ಸರ್.
ಜಾತ್ರೆಗಿಂತ ನೀವು ಬಂದ್ರಿ ಅಂತ ಹೇಳ್ತಿರಲ್ಲ ಸರ್, ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟ ಮೇಲೆ ಅಲ್ಲ ರೀ ಇಲ್ಲಿ ಬರ್ಬೇಕಾದ್ರಲ್ಲ.
ಹಾಂ, ಹೌದೌದು.
ಹಾ, ಮತ್ತೆ ಸರ್ ತಡ್ರಿ
ಮತ್ತೆ ಈಗ ಜಾತ್ರೆಗಿದ್ವಲ್ಲ, ನಮ್ಮ SP constable ಅವ್ರು ಹೇಳಿದ್ರು ಬಂದ್ವಿ.
ಅಲ್ರಿ, ನಿಮ್ಗೆ ಮೇಲಾಧಿಕಾರಿ ಹಿಂಗ ಮುಸ್ಲಾಪುರದಲ್ಲಿ ಏನೋ ಒಂದು ಗಲಾಟೆ ಆಗೈತಿ ಓವರ್ ಸ್ಪಾಟ್ಗೆ ಅಂತ ಕಳಿಸಿರ್ತಾರ ಏನೋ, ಅವನ ಫೋನ್ ಮಾಡಿ ಹೇಳಿರ್ತಾರ ನಿಮ್ಗೆ ಆ ಹುಡುಗ?
ಯಾರ ಅವನೇ ಹೇಳ್ದ.
ಮತ್ ನೀವು ಜಾತ್ರೆಗಿದ್ದ ಬಂದು ನಮ್ಗೆ ಏನು ಗೊತ್ತಿಲ್ಲ ಅಂದ್ರೆ ಅದು ಹೆಂಗ್ ಸರ್? ತಡಿ, ಜಾತ್ರೆಗಿದ್ದ ಬಂದಿವಿ ಅಂತ ಹೆಂಗ ಗೊತ್ತಾಗುತ್ತೆ ಸರ್?
ಒಬ್ರು ಮಾತಾಡ್ರು.
ನಿಮ್ಗೆ ಇನ್ಫಾರ್ಮೇಶನ್ ಗೊತ್ತಿದ್ದ ಮೇಲೆ ಅಲ್ಲ ಸರ್ ನೀವು ಸ್ಪಾಟಿಗೆ ಬಂದಿರೋದು.
ಇನ್ನೊಬ್ರು ಯಾರು?
ಆಯ್ತು ಬಿಡು.
ಆಯ್ತು ಸರ್, ಅವ್ನ ಬೇದನ್ನ ಸೆಕ್ಯೂರಿಟಿ ಕೊಡಕ್ಕೆ ಬಂದಿದ್ದಂಗೆ ಅದ್ರಿ. ನಮ್ಮನ್ನ ಒದಂಗಿದ್ರು ಒದ್ ಬಿಡ್ರಿ ಸರ್. ಅವ್ನ ಸೆಕ್ಯೂರಿಟಿ ಕೊಡ್ಕೊಂಡ್ ಹೋಗ್ರಿ ಸರ್.
ಕೊಟ್ಟು ಹೋಗ್ರಿ ಸರ್, ಕೊಡ್ರಿ ಮತ್ತೆ.
ಸರ್, ನಮ್ಮ ನಿಮ್ಮ ಬಾಂಧವ್ಯ ಹೊರಗೆ ಸರ್, ಇಲ್ಲಿ ಮಾತ್ರ ಇದು ಸೀರಿಯಸ್ ಸರ್.
ಇವ್ರ ನಿಮ್ಮ ಅಲ್ಲ, ನಿಮ್ಮ ಹೆಸರೇನು?
ಗುರುಶಾಂತ್ ರೀ.
ಗುರುಶಾಂತಪ್ಪ.
ಹ್ಞೂ ಸರ್, ಹ್ಞೂ ರೀ.
ಈಗ ಏನಾಗೈತಿ ಸಮಾಜದ
ಯಾಕೆ ಮಾತಾಡ್ತಾರೆ?
ಇಲ್ಲ ಸರ್, ಭಾಳ ನೋವಾಗ್ಯಾವ್ರಿ.
ಅಲ್ಲ ಹೇಳ್ದಂಗೆ
ನಮ್ಮ ಒಂದು ಬರೇ ಒಂದು
ನೋಡ್ರಿ,
ಅಲ್ಲ ಅಲ್ಲ
ಸ್ಟೇಟಸ್ಗೆ ಬೋಳಿ ಮಕ್ಕಳು ಕೇಸ್ ಕೊಡಿಸಿ ನಮ್ಮನ್ನ ಬೂಟ್ಗಲ್ಲಿ ವಸ್ಯಾರ್ರಿ. ನಮ್ಗೆ ಎಷ್ಟು ನೋವು ಆಗ್ಬಾರ್ದು. ನಾವು ಹಿಂದೂಗಳಾಗೆ ನಾವು ಹಿಂದೂಗಳ ಕೈಲಿ ವಸಿಯಂದೀವಿ. ಈ ಪರಿಸ್ಥಿತಿ ಐತಿ. ಆ ಸಾಹೇಬ್ ಸೊಳೆ ಮಗ ನಮ್ಮನ್ನ ಈ ಅಳಿಸಿ ಬೇದ್ರನು ನಮ್ಗೆ ಎಷ್ಟು ಮನ್ಸಿಗೆ ನೋವು ಆಗ್ಬಾರ್ದ್ರಿ. ಯತ್ನಾಳು ಎಲ್ಲರನ್ನು ಬೇದನ್ ಸೊಳೆ ಮಗ ಅವ್ನು ನಾವು ಮತ್ತೆ ಹೆಂಗ್ರಿ ಬೂಟ್ ನೆಕ್ಬೇಕಾ ಸರ್?
ಆಯ್ತು ಆಯ್ತು, ಈಗ ಅದಕ್ಕೆ ಕಂಪ್ಲೇಂಟ್ ಕೊಡ್ರಿ, ಕೇಸ್ ಮಾಡೋಣ. ಅವನ ಮೇಲೆ
ಹ್ಞೂ.
ಆಯ್ತು ಆಯ್ತು, ನಾವೇ ಮಾಡ್ತೀವಿ. ಆಯ್ತಾ, ನಾವೇ ಮಾಡ್ತೀವಿ.
ಹ್ಞೂ
ಕಂಪ್ಲೇಂಟ್ ನಾವು ಕೊಡೋದು, ನೀವ್ ಹೆಂಗ್ ಕಂಪ್ಲೇಂಟ್ ಮಾಡ್ತೀರಿ?
ಅಲ್ಲ,
ಇವ್ರು ಯಾಕೆ ಕೊಡ್ಬೇಕು ಸರ್ ಕಂಪ್ಲೇಂಟ್?
ಹೆಂಗ್ ಮಾಡ್ತೀರಿ?
ನಾವೇ ಕಂಪ್ಲೇಂಟ್ ಮಾಡ್ತೀವಿ,
ವಿಡಿಯೋ ಮಾಡಿ ಮಾಡ್ತಾರೆ, ಅವ್ರು ಸೆಲ್ಫ್ ಮಾಡ್ಕೊಂತಾರೆ.
ಅಲ್ಲ ಸರ್, ಕಂಪ್ಲೇಂಟ್ ಅವನು ಕೊಡ್ಬೇಕು, ಇನ್ನೇ ನಾವೇ ಕೊಡ್ಬೇಕ್ರಿ.
ಸೋಮೋಟ ಕೇಸ್ ಮಾಡ್ತೀವಿ ಅಂತ. ನೀವು ಇಷ್ಟು ಜನ ಸೇರಿರಲ್ಲ.
ಆಯ್ತು ಸರ್, ಹೆಂಗೆ ಮಾಡ್ತೀರಿ ನೋಡಿ ಸರ್. ಹ್ಞೂ ಹ್ಞೂ ಸರ್, ಹ್ಞೂ ಸರ್,
ಅಲ್ಲ ಇವ್ರೆ ಗುರುಶಾಂತಪ್ಪ, ಇಷ್ಟು ಜನ ಸೇರಿರಲ್ಲ, ಎಲ್ಲ ನಿಮ್ಮ ನಿಮ್ಮ ಮನೆಗೆ ಹೋಗ್ರಿ.
ಹ್ಞೂ ಸರ್.
ನಾವು ಅವನ ಮೇಲೆ FIR ಮಾಡಿ ಮುಂದೆ ಏನು ಮಾಡ್ಬೇಕು ಕ್ರಮ ಮಾಡ್ತೀವಿ. ಆಯ್ತಾ?
ಇಲ್ಲ ಸರ್, ಬೇಡ.
ಸರ, ಅವನು ಕ್ಷಮೆ ಕೇಳಲ್ಲ
ಕ್ಷಮೆ ಸರ್,
ಒಂದು ಕ್ಷಮೆ ಕೇಳಿ ಹೆಂಗ್ ವಿಡಿಯೋ ಮಾಡ್ಯಾನ ಹಂಗೆ ವಿಡಿಯೋ ಮಾಡ್ಬೇಕು.
ಅಂತ ಅವನು ಬೆಳಗಿಂದ
ಇಲ್ಲಿ ತಪ್ಪಾಗೈತಿ, ಇನ್ನೊಮ್ಮೆ ಯಾವುದೇ ತರದ ಈ ತರ ಘಟನೆಗಳನ್ನು ಹೇಳಲ್ಲ ಅಂತ ಹೇಳಿ ಇಲ್ಲೇ ಮಾಡ್ಬೇಕು ಅವ್ರು.
ಅವನಿಗೋಸ್ಕರ ಯಾರು ಊಟನ ಮಾಡಿಲ್ಲ. ಅವ್ನು ಹಿಡಿಬೇಕಂತ ನಾವು ಕುಂತ್ಕೊಂಡಿರೋ ನಾವಿಲ್ಲಿ.
ಮನ್ಸಿಗೆ ನೋವಾಯ್ತು ಸರ. ಇವ್ರು ಏನ್ ಸರ್ ವಿಡಿಯೋ ನಿಮ್ಮ ಸಿಬ್ಬಂದಿ ಕೂಡ ಹಾಕ್ಸಾರ
ಅದು ಏನೈತೆ ಕೊಡ್ರಿ, ಅದು ಹಾಕಿ.
ಎಲ್ಲಿ ಬಿಡು, ಇರ್ಲಿ ಇರ್ಲಿ ಬಿಡು, ತೋರ್ಸಂಬಿಡ ಮನೆ, ತೋರ್ಸಂಬಿಡ.
ಗುರುಗಳ. ಒಂದೊಂದು ಬರೇ ಒಂದು ಸ್ಟೇಟಸ್ಗೆ ಒಳಗೆ ಹಾಕ್ಸ್ಯಾರ ಗೊತ್ತಾ?
ತಡಿ ತಡಿ.
ಹಾಕೋದು ವಾಟ್ಸಪ್, ನನ್ನ ವಾಟ್ಸಪ್ ಹಾಕೋದು
ಇನ್ನೊಂದ್ ಎರಡು ಕೇಸ್ ಆಗ್ಲ ಆದ್ರೆ ಆಗ್ಲಿ ನೋಡೋಣ. ಧರ್ಮದ ಪರವಾಗಿ ಹೋರಾಡ್ತೀವಿ.
ಕೇಳ್ತಾ ಇದ್ರು.
ಏನ ಧರ್ಮ ಗೆಲ್ತೈತೆ, ಏನ ಸರ್ಕಾರ ಗೆಲ್ತೈತೆ ನೋಡ.
ಅವ್ನು ಎಲ್ಲಿಲ್ಲ, ಮುಸಲಾಪುರದಾಗ ಬರ್ಬೇಕು, ವಿಡಿಯೋ ಮಾಡ್ಬೇಕು.
944 944
ತಪ್ಪಾಗೈತೆ ಅಂತ ಅವ್ನು ಹೆಂಗ್ ಮಾಡ್ಯಾನ ಹಂಗ ಮಾಡ್ಬೇಕು, ಇಲ್ಲೇ ವಿಡಿಯೋ ಮಾಡ್ಬೇಕು. ನಾವ್ ಯಾರು ಕೇಸ್ ಕೊಡಲ್ಲ,
914
ಅವನ ಅಂಗಡಿ ಮೇಲೆ ಕೇಸರಿ ಬಾವುಟ ಕಟ್ರ ನಾವು.
ಮಾಡ್ಬೇಕು ಅವನು.
ಅವನ ಅಂಗಡಿ ಮೇಲೆ ಕೇಸರಿ ಬಾವುಟ ಕಟ್ರ ನಾವು.
8 9.
ಜೈ
ಆಯ್ತು, ಈಗ
ಮಾಡೋಣ.
ಹಾ ಸರ್, ಅವ್ರು ಬೂಟ್ ಹಾಕ್ಬೇಕು, ಅವ್ನು ಬೂಟ್ ಹಾಕ್ಬೇಕು, ನಾವು ಬೂಟ್ ಹಾಕಿ ಬರೋ ಸರ್.
ನಾವ್ ಹಿಂದೂಗಳೆಲ್ಲರೂ
ಈಗ ಅವ್ನು ಬೂಟ್ ಹಾಕ್ಬೇಕು ಅಂತ ಬೂಟ್ ಹಾಕಿ ಬರೋ ಸರ್. ಇಲ್ಲಿ ಅವ್ನು ಬೂಟ್ ಹಾಕ್ಬೇಕು ಹಿಂದೂಗಳು ನಾವು.
ಸರ್
ಅಲ್ರಿ ನೋಡಿಲ್ಲ, ಅದಕ್ಕಂತೇಳಿ ಪೊಲೀಸ್ ಸ್ಟೇಷನ್ ಇರ್ತಾವ, ಪೊಲೀಸ್ ಇರ್ತಾರೆ, ಎಲ್ಲ ವ್ಯವಸ್ಥೆ ಐತಿ.
ನಿಮ್ಮ ಮೇಲೆ ನಮಗೆ ಗೌರವ ಐತಿ.
ನಮ್ಗೇನಿಲ್ರಿ ಸರ್, ಸರ್ ಆ ವಿಡಿಯೋ ಮಾಡ್ಯಾನಿಲ್ರಿ ಅವನು, ಅವ್ನು ವಿಡಿಯೋ ಮಾಡ್ಯಾನ ಇಲ್ಲಿ ಕರ್ಸ್ರಿ.
ವ್ಯವಸ್ಥೆ ವಿರುದ್ಧ ಹೋಗ್ಬೇಡ್ರಿ, ಅದಕ್ಕೆ ಹೇಳೋದು. ಹಾ,
ನಾವ್ ಇನ್ನೊಂದ್ ತರ ಇನ್ನೊಂದು ಆ ತರ ಈ ತರ ಘಟನೆಗಳ ವಿಡಿಯೋ ಮಾಡಲ್ಲ, ಹಿಂದೂ ಪರ ಯಾವ್ದು ಹೇಳಿಕೆ ಹೇಳಲ್ಲ ಅಂತ ಹೇಳಿ ಅವ್ನು ಇಲ್ಲಿ ಹೇಳ್ಬೇಕು, ತಪ್ಪಾಗೈತೆ ಅಂತ ಹೇಳಿ.
ಹೇಳಿ ಅವನು ಜೇಂಡ ಇಡ್ಬೇಕು.
ಹಂಗ ಬರಂಗಿಲ್ಲ.
ಇದು ನಮ್ದೇ ಸರ್.
ಹೇಳಿ ಹೇಳ್ಬೇಡ ಹೇಳಿ.
ಈಗ ನೀವು ಕರ್ಸೋದು ಇದಲ್ಲ, ಅದು ಬೇಡ. ನಾವು ಕೇಸ್ ಮಾಡ್ತೀವಿ, ಅವನ ಮೇಲೆ ಕ್ರಮ ಮಾಡ್ತೀವಿ ಅಂತ.
ಅದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಕ್ಕ ಇಡೀ ಸ್ಟೇಷನ್ ಆಗ ಹೇಳಿಸಿ ಕಳಿಸಿರಿ ನೀವು.
ಮತ್ತೆ ನಾವ್ ಎದಕ್ಕೆ ಇರ್ಬೇಕು ಹಾಗಾದ್ರೆ?
ನೆಟ್ಟ ಬಿಡಿದಮ್ಮ,
ಪೊಲೀಸ್ನವ್ರು ಯಾಕೆ ಇರ್ಬೇಕು?
ನೆಟ್ಟ ಇಲ್ಲ ಮರ
ಅಲ್ಲಪ್ಪ, ನೀವು ಮನ್ಯಾಗಿದ್ರ ನಾವ್ ಎದಕ್ಕೆ ಇರ್ಬೇಕು?
ಸರ್ ಸರ್
ನಾವ್ ಹೋಗ್ಬಿಡೋಣ.
ಸರ್, ಒಳಗೆ ಕೆಲಸ ಬಿಡಿ ಸರ್, ಒಳಗೆ ಕೆಲಸ ಬಿಡಿ
ನೀವು ವಿಚಾರ ಆಯ್ತ್ರ ಸರ್, ನಾವ್ ಯಾವಾಗ ಫೋನ್ ಹಚ್ಚಿದ್ವಿ ಅವಾಗ ಬಂದು ಅವ್ನ ಅರೆಸ್ಟ್ ಮಾಡ್ತಿದ್ರಿ ಸರ್.
ನಮಗ ಮಾಹಿತಿ ಬಂದಿದ್ದು ಈಗ ಬಂದೈತಿ ಗುರುಶಾಂತಪ್ಪ, ನಮಗ
ಸರ್. ಮತ್ತೆ ನೀವು ಈಗ ಬಂದಿರ ಸರ್.
ಅಲ್ಲ ಆಯ್ತು ಸರ್, ಮತ್ತೆ ಈಗ ನಾವ್ ಹೆಂಗ ಸರ್?
ಮಾಹಿತಿ ಬಂದಿದ್ದು ಈಗ ಬಂದೈತಿ.
ಇಲ್ಲ ಇಲ್ಲ, ಸಾರ್ವಜನಿಕರು ಬಡದಾಡಿದಾರಲ್ವಾ ಸರ್?
ಬಂದೀವಿ. ಏನಿದೆಯಲ್ಲ ಅವನ ಮೇಲೆ ಅರೆಸ್ಟ್ ಮಾಡ್ತೀವಿ, ಆಯ್ತಾ? ಅವ್ನ ಅರೆಸ್ಟ್ ಮಾಡ್ತೀವಿ, ಆಯ್ತಿಲ್ಲ?
ಸರ್, ನಾವು ಯಾರೋ ಯಾವ್ದೋ ರೀತಿ ಯಾರು ಕುಮ್ಮಕ್ ಕೊಡ್ರಿ ಸರ್. ಅವ ಒಬ್ಬರ ಬಗ್ಗೆ ಅಲ್ರಿ, ಇಡೀ ಕಂದಲ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಅಲ್ರಿ, ಅದೇ ಅದ್ರ ಒಳಗೆ ಏನೈತಲ್ಲ ವಿಡಿಯೋದಾಗ
ಯಾವ್ದ್ರ ಮೇಲೆ ಮಾತಾಡ್ತಾರೆ ಸರ್? ಅವ
ಸರ್.
ನೋಡೋಣಲ್ಲ.
ಮನುಷ್ಯ ಯಾವ್ದ್ರ ಮೇಲೆ ಇಟ್ಕೊಂಡು ಮಾತಾಡ್ತಾರೆ ಸರ್? ಅವ್ನಿಗೆ ಯಾರು ಕುಮ್ಮಕ್ ಕೊಡ್ರಿ?
ಅದೇ ಅದೇ ಅದನ್ನ ಕೇಳ್ತೀವ್ರಿ, ಅದನ್ನ ಕೇಳೋಣಂತ ಅವ್ರು ಯಾರಿಗಿಲ್ಲ.
ಯಾರ್ರಿ ಕುಮ್ಮಕ್ ಕೊಡ್ರಿ ಯಾರು ಸರ್? ಭಯ ಐತೇನ್ರಿ? ಕಾನೂನು ಕೊಡ್ರಿ ಮಾತಾಡಕ ಐತೇನ್ರಿ ರೂಲ್ಸ್ ಅದು? ಮತ್ತೆ ಯಾವ್ದ್ರ ಮೇಲೆ ಮಾತಾಡ್ತಾರೆ ಅವ? ಬೂಟ ಬೂಟ ನೆಕ್ಸ್ಟ್ ಐತ್ರಿ ಅವ.
ಅವ್ನು ಕರ್ಸ್ರಿ, ಅವ್ನು ಕರ್ಸ್ರಿ.
ಅವ್ನಿಗೆ
ಅವ್ರು ಬಂದು ಬೂಟ್ ನೆಕ್ಸ್ಬೇಕು ನಿಮ್ಮ ಕೈಲಿ, ಹಿಂದೂ ಮಂದಿ ಕೈಲಿ.
ಆರ್ಮಿ ಬೆಲೆ ಇಲ್ರಿ ಅವನ ಏನು?
ಸರ
ನಿನ್ನೆ ಮಾಡ್ರ ಸರ್ ನಿಮ್ಮಿಲ್ಲಿಂದ ಏನ್ ಮಾಡ್ತಾರೆ?
ಒಂದ್ ನಿಮಿಷ ತಡಿ. ಜೈ ಶ್ರೀರಾಮ್. ಯತ್ನಾಳ್ ಸಾಹೇಬ್ರಿಗೆ, ಯತ್ನಾಳ್ ಸಾಹೇಬ್ರಿಗೆ, ಹಿಂದೂ ಹುಲಿಗೆ, ಹಿಂದೂ ಹುಲಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಹಿಂದೂ ಹುಲಿಗೆ.